ನಾನೇನು ಬಹಳ ಉಗ್ರ ಭಾಷಣವನ್ನು ಮಾಡ್ತೀನಿ ಅಂತೇನು ಭಾವಿಸ್ಬೇಡಿ. ಆದ್ರೆ ನನಗೆ ನಳಿನಣ್ಣ ಫೋನ್ ಮಾಡಿದ್ರು, ಆಮೇಲೆ ನಮ್ಮ ಸುಲೋಚನಾ ಭಟ್ ಅವರು ಕೂಡ ಫೋನ್ ಮಾಡಿದ್ರು. ಪುತ್ತೂರಿನಲ್ಲಿ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಚುನಾವಣಾ ಪ್ರಚಾರಕ್ಕೆ ನೀನು ಬರಬೇಕು ಅಂತ ಹೇಳಿ ನನಗೆ ಹೇಳಿದ್ರು. ನಳಿನಣ್ಣ ಹೇಳಿದ ಮೇಲೆ ನಾನು ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವರ ಅಧ್ಯಕ್ಷರು ಮತ್ತು ನಾನು ಉಪಾಧ್ಯಕ್ಷ ಆಗಿದ್ದಂತನು. ಹಾಗಾಗಿ ನನ್ನನ್ನ ಕಳೆದ 10 ವರ್ಷಗಳಲ್ಲಿ ದೆಹಲಿನಲ್ಲಿ ನನಗೆ ಕೆಲಸ ಮಾಡೋದನ್ನ ಕಲಿಸ್ಕೊಟ್ಟಂತವ್ರು. ಪ್ರಾರಂಭದಲ್ಲಿ ನಾನು ಸಂಸದನಾಗಿ ಹೊಸದಾಗಿ ಹೋಗಿದ್ದಾಗ ಸುಮಾರು 6 ತಿಂಗಳ ಕಾಲ ಅವರ ಮನೆಯಲ್ಲೇ ನನಗೆ ಆಶ್ರಯನ ಕೊಟ್ಟಂತವ್ರು ನಳಿನಣ್ಣ. ಹಾಗಾಗಿ ಈ ಒಂದು ಚುನಾವಣೆಗೆ ಬರಬೇಕು ಅಂತಂದಾಗ ಎಂತಹ ನನಗೆ ದೊಡ್ಡ ಮನುಷ್ಯ ಅಂತ ನನಗೆ ಅನಿಸ್ತು. ಯಾಕೆಂತಂದ್ರೆ ತನಗೆ ಟಿಕೆಟ್ ಸಿಕ್ಕಿಲ್ದಿರುವಂತಹ ಸಂದರ್ಭದಲ್ಲೂ ಕೂಡ ಯಾರಿಗೆ ಟಿಕೆಟ್ ಕೊಟ್ಟಿದ್ರು, ಅದು ಚೌಟ ಅವ್ರಿಗೆ ಕೊಟ್ಟಿದ್ರು ಕೂಡ ಗೆಲ್ಲಿಸ್ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ಇಲ್ಲಿಂದ ಡೆಲ್ಲಿ ಕಳಿಸ್ಬೇಕು ಅಂತ ಹೇಳಿ ವೈಯಕ್ತಿಕವಾಗಿ ಏನೇ ಬೇಸರಗಳಿದ್ರು ಕೂಡ ಅದನ್ನು ಮರೆತು ಪಕ್ಷಕ್ಕೋಸ್ಕರವಾಗಿ ನಿಸ್ವಾರ್ಥವಾಗಿ ಯೋಚನೆ ಮಾಡುವಂತ ಅವರ ಮನಸ್ಸಿಗೆ ಮೊದಲನೇದಾಗಿ ಹ್ಯಾಟ್ಸ್ ಆಫ್ ಟು ಹಿಮ್. ಇನ್ನು ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರೋದಾದ್ರೆ, ಇವತ್ತು ನಳಿನಣ್ಣ ಇರ್ಬೋದು, ನಾನಿರ್ಬೋದು, ಅಥವಾ ಇಲ್ಲಿ ಹರೀಶ್ ಪೂಂಜಾ ಅವರು ಕೂಡ ಇದ್ದಾರೆ. ನಾನು ಸಾರಿ, ಹರೀಶ್ ಪೂಂಜಾ ಅವರ ಹೆಸರು ಹೇಳಿದ್ನಲ್ವಾ, ನಮ್ಮ ಯುವ ನಾಯಕರು. ನಾನು ಯುವ ಮೋರ್ಚಾದ ರಾಜ್ಯಾಧ್ಯಕ್ಷ ಆಗಿರ್ಬೇಕಾದ್ರೆ ಹರೀಶ್ ಪೂಂಜಾ ಬೆಳ್ತಂಗಡಿ ಅಂತ ಕ್ಷೇತ್ರದಲ್ಲಿ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ಜಿಲ್ಲಾಧ್ಯಕ್ಷರಾಗಿ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಒಂದ್ ರೀತಿ ಕೆಳಮಟ್ಟದಿಂದಲೂ ಕಟ್ಟಿ, ಅಂದ್ರೆ ತಳಮಟ್ಟದಿಂದ ಕಾರ್ಯಕರ್ತರನ್ನ ಒಂದು ಯುವ ಪಡೆಯನ್ನ ಕಟ್ಟಿ ಶಾಸಕರಾದಂಥವ್ರು. ಅವರು ಕೂಡ ಇವತ್ತು ಶಾಸಕರಾಗಿದ್ರೆ ಇಲ್ಲಿ ಎಷ್ಟೋ ಜನ ವೇದಿಕೆಯಲ್ಲಿ ಇಲ್ಲಿರುವಂತವ್ರು, ವೇದಿಕೆ ಮುಂಭಾಗದಲ್ಲಿ ಇರುವಂತವ್ರು ಕೂಡ ಮುಂದೊಂದು ದಿನ ಯಾರು ಶಾಸಕರು ಸಂಸದರು ಆಗಬಹುದಾದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ ಸಾಧ್ಯ. ಕಾರ್ಯಕರ್ತನನ್ನ ಕೈ ಹಿಡಿಯುವಂತಹ, ವೇದಿಕೆ ಕೊಡುವಂತಹ, ಅವನ ಬೆಳೆಸುವಂತಹ ಒಂದು ಪದ್ಧತಿ ವಾಡಿಕೆ ಏನಾರು ಇತ್ತು ಅಂತಂದ್ರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ. 2014ರಲ್ಲಿ ಅದಕ್ಕಿಂತ ಮೊದಲು ನಾನು ಕ್ವೀನ್ಸ್ ರೋಡ್ ನಲ್ಲಿ ಕನ್ನಡಪ್ರಭದಲ್ಲಿ ವಾರದ ಅಂಕಣವನ್ನು ಬರ್ಕೊಂಡಿದ್ದೆ ನಾನು. ಬಹುಶಃ ಈ ವೇದಿಕೆಯಲ್ಲಿರುವಂತ ಬಹಳ ಜನ ಅಥವಾ ವೇದಿಕೆ ಮುಂಭಾಗದಲ್ಲಿರೋರು ಅಥವಾ ರಾಜ್ಯ ಬಿಜೆಪಿನಲ್ಲಿರುವಂತವ್ರು ಎಷ್ಟೋ ಜನಕ್ಕೆ ಮೋದಿಜಿ ಅಂತ ಹೆಸರಳ್ಳಿಗೂ ಕೂಡ ಹೆದರುವಂತವ್ರು ಇದ್ರು. ಯಾಕಂದ್ರೆ ಗುಜರಾತ್ ವೈಲೆನ್ಸ್ ಆದ ನಂತರ, godra ವೈಲೆನ್ಸ್ ಆದ ನಂತರ ಯಾರು ಅವ್ರ ಹೆಸರನ್ನ ಅಷ್ಟಾಗಿ ಹೇಳ್ತಿರ್ಲಿಲ್ಲ. ಯಾಕೆಂತಂದ್ರೆ ಮಾಧ್ಯಮಗಳು ಮುಗಿ ಬೀಳ್ತಾ ಇತ್ತು. ಆಗ 2004 ಜೂನ್ 19ನೇ ತಾರೀಕು, ಅಂದ್ರೆ ಆ ಒಂದು ಏಪ್ರಿಲ್ ಮೇನ ತಿಂಗಳಲ್ಲಿ ನಡೆದಂತ ಚುನಾವಣೆಯಲ್ಲಿ ವಾಜಪೇಯಿ ಅವರ ಸರ್ಕಾರ ಹೋಗಿತ್ತು. ಗುಜರಾತ್ ಹಿಂಸಾಚಾರವೇ ಸೋಲ್ಗೆ ಕಾರಣ ಅಂತ ವಾಜಪೇಯಿ ಅವರು ಕೂಡ ಟೀಕೆಯನ್ನು ಮಾಡಿದ್ರು, ಚಂದ್ರಬಾಬು ನಾಯ್ಡು ಅವರು ಕೂಡ ಟೀಕೆ ಮಾಡಿದ್ರು. ಆಗ ನಾನೊಂದು 2004 ಜೂನ್ 19ನೇ ತಾರೀಕು ಹರಕೆ ಕುರಿ ಹುಡುಕುತ್ತಿರುವ ವಾಜಪೇಯಿ ಅಂತ ಹೇಳಿ ವಾಜಪೇಯಿ ಅವರನ್ನು ಕೂಡ ಟೀಕೆ ಮಾಡಿ ಅವತ್ತು ಮೋದಿ ಅವರನ್ನ ನಾನು ಡಿಫೆಂಡ್ ಮಾಡಿದ್ದೆ.
ಅದಾದ ನಂತರ ಸತತವಾಗಿ ಮೋದಿಯವರ ಬಗ್ಗೆ ಲೇಖನವನ್ನು ಬರಿತಾ ಹೋದೆ. 2008 ಮೇ 8ನೇ ತಾರೀಕು ಅರುಣ್ ಜೇಟ್ಲಿ ಅವ್ರನ್ನ ಕರೆಸಿ, ಅದು ಮೈಚಾ ಜಯದೇವರು ಇಲ್ಲ ಇವತ್ತು, ಮೋದಿಜಿಯವರ ಒಂದು ಬಯೋಗ್ರಫಿನ ಬರೆದೆ, Narendra Modi ಯಾರು ತುಳಿದ ಹಾದಿ ಅಂತ ಹೇಳಿ ಪುಸ್ತಕವನ್ನು ಬರೆದು ಇಡೀ ರಾಜ್ಯಾದ್ಯಂತ ಮೋದಿಜಿಯವರ ಬಗ್ಗೆ ಜನರ ಅರಿವನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. 2013ರಲ್ಲಿ ಮೋದಿ ಮುಸ್ಲಿಂ ವಿರೋಧಿ ಅಂತ ಇನ್ನೊಂದು ಪುಸ್ತಕವನ್ನು ಬರೆದೆ. ಅದನ್ನ ಸ್ವತಃ ಮೋದಿಜಿಯವರೇ 2013 ನವೆಂಬರ್ 17ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಬೆಂಗಳೂರಿನಲ್ಲಿ ಬಂದಾಗ ಅವರಿಗೆ ಕೊಟ್ಟು ಇನ್ಫಾರ್ಮ್ ಅಲ್ಲಿ ಅವರಿಗೆ ಉದ್ಘಾಟನೆಯನ್ನ ಮಾಡಿಸಿದೆ. ಮೋದಿಜಿಯವರ ನೆನಪಿನ ಶಕ್ತಿ ಹೇಗೆ ಅಂತಂದ್ರೆ, ನಾನು ಅವ್ರನ್ನ 2008ರಲ್ಲಿ ಭೇಟಿಯಾಗಿದ್ದು, ಗಣೇಶ್ ಕಾರ್ಣಿಕರು ನನ್ನ ಜೊತೆ ಇದ್ರು. ಆಗ ನಾನು ಕೂದಲನ್ನ ಶಾರ್ಟ್ ಆಗಿ ಕೂದಲನ್ನ ಇದ್ ಮಾಡಿದ್ದೆ, ಚಿಕ್ಕ ಹುಡುಗನ್ ತರ ಕಾಣಿಸ್ತಿದ್ದೆ. ನಾನು ಬರ್ದಿದ್ದು ಅಂತ ಫೋನಲ್ಲಿ ಅಷ್ಟೇ ಕಾಂಟ್ಯಾಕ್ಟ್ ಇದ್ದಿದ್ದು. ಮಾಹಿತಿಯನ್ನು ತೆಗೆದುಕೊಂಡು ನಾನು ಬರ್ದು ಪುಸ್ತಕನ ಅವ್ರಿಗೆ ಕೊಡ್ಲಿಕ್ಕೆ ಹೋದಾಗ ಮೋದಿಜಿಯವರಿಗೆ ನನ್ನ ನೋಡಿ ಆಶ್ಚರ್ಯ ಆಯ್ತು, ನಂಬ್ಲಿಕ್ಕೆ ಆಗ್ಲಿಲ್ಲ, ಒಬ್ಬ ಹುಡುಗ ಬಂದು ಬರ್ದಿದ್ದ ನನ್ನ ಬಗ್ಗೆ ಪುಸ್ತಕ ಅಂತ. ಅದಾಗಿ ಒಂದು 3 ತಿಂಗಳಲ್ಲಿ ಕರೆ ಬಂತು ಮತ್ತೆ ನನಗೆ, ಆ ಪುಸ್ತಕದ ಕಾಪಿ ರೈಟ್ ಅನ್ನ ನೀನು ಗುಜರಾತಿಗೆ ಟ್ರಾನ್ಸ್ಲೇಟ್ ಮಾಡ್ಬೇಕು, ಅದನ್ನು ಕೊಡು ಅಂತ ಹೇಳಿದ್ರು. ಒಬ್ಬರು ಭಾವನಾ ಮೆಹ್ತಾ ಅಂತ ಹೇಳಿ ದಾವಣಗೆರೆಯವರು, ಅವರು ಗುಜರಾತಿಗೆ ಅವರು ಮದುವೆಗೆ ಅಲ್ಲಿಗೆ ಹೋಗಿದ್ರು, ಅವ್ರಿಗೆ ಕನ್ನಡ ಬರ್ತಾ ಇತ್ತು. ಅವರು ಕನ್ನಡದಿಂದ ಅವರಿಗೆ ಗುಜರಾತಿಗೆ ಟ್ರಾನ್ಸ್ಲೇಷನ್ ಕೂಡ ಆಯ್ತು. ಸಿಂಹ ಪುರುಷ ಅಂತ ಹೇಳ್ಬಿಟ್ಟು ಆ ಪುಸ್ತಕದ ಟೈಟ್ಲ್. ಅದಾಗಿ ಸುಮಾರು 5 ವರ್ಷಗಳ ನಂತರ 2013ರಲ್ಲಿ ನಾನು ಎರಡನೇ ಪುಸ್ತಕವನ್ನು ಬರೆದು ಮೋದಿಜಿಯವ್ರನ್ನ ಭೇಟಿ ಆಗ್ಲಿಕ್ಕೆ ಅಂತ ಹೇಳಿ ಅರಮನೆ ಮೈದಾನಕ್ಕೆ ಹೋದಾಗ ಪ್ರಹ್ಲಾದ್ ಜೋಶಿ ಅವರ ಅಧ್ಯಕ್ಷರು, ಆರ್ ಅಶೋಕ್ ಅವರು ಜೊತೆಗೆ ಬಂದ್ರು. ಬಂದವರು ನನಗೆ ಆರ್ ಅಶೋಕ್ ಅವರು ಪರಿಚಯ ಮಾಡ್ಲಿಕ್ಕೆ ಅಂತ ಮೋದಿಯವರ ಹತ್ರ ಹೋಗಿ, ಇವರು is a very famous writer in Kannada ಅಂತ ಹೇಳ್ಬಿಟ್ಟು ನನ್ನ ಪರಿಚಯ ಮಾಡ್ಲಿಕ್ಕೆ ಹೋದ್ರು. ಮೋದಿಜಿಯವರು ನನ್ನ ಕೈ ಹಿಡಿದು ಹಿಂಗೆ ಹಿಡಿದು ಎಳೆದು ನನ್ನ ತಪ್ಕೊಂತ ಬೆನ್ನಿಗೆ ಹೊಡಿತಾ ಹೇಳಿದ್ರು, ಏತೋ ಮೇರಾ ಪುರಾಣ ದೋಸ್ತೆ ಅಬ್ಬ ಮೋಟೆ ಹೋಗೆ ಅಂತಂದ್ರು. ನಾನು ಮೀಸೆ ಬಿಟ್ಬಿಟ್ಟಿದ್ದೆ, ದಪ್ಪನೂ ಆಗಿದ್ದೆ ಅವಾಗ. ಅಂದ್ರೆ ಮೋದಿಜಿಯವರು 5 ವರ್ಷದ ನಂತರ ನೋಡಿದ್ರು ಕೂಡ ಅಷ್ಟು ಅವರಿಗೆ ನೆನಪಿನ ಶಕ್ತಿ ಇತ್ತು. ಆ ಮೋದಿಜಿ ಅವರಿಗೆ ಆ ಗುರುತಿಸುವಂತ ಗುಣದಿಂದಾಗಿ ಈ ಪಕ್ಷದಲ್ಲಿರುವಂತಹ ಒಂದು ಆ DNA ನಲ್ಲೇ ಟ್ಯಾಲೆಂಟ್ ಅನ್ನ ಗುರುತಿಸಿ ವೇದಿಕೆ ಕೊಡುವಂತ ಗುಣದಿಂದಾಗಿ 2014ರಲ್ಲಿ ಮೋದಿಜಿ ಅವರು ಯಾವತ್ತು ಸಂಸತ್ತನ್ನ ಪ್ರವೇಶ ಮಾಡಿದ್ರು ಅವತ್ತು ನನಗೂ ಕೂಡ ಸಂಸತ್ತನ್ನ ಪ್ರವೇಶ ಮಾಡುವಂತ ಅವಕಾಶವನ್ನ ಮೋದಿಜಿಯವರು ಈ ಪಕ್ಷ ನನಗೆ ಕೊಡ್ತು. ಇಂಥ ಪಕ್ಷ 15 ವರ್ಷ ನಳಿನಣ್ಣನ ಸಂಸದರನ್ನಾಗಿ ಮಾಡಿದೆ, ನನ್ನನ್ನು 10 ವರ್ಷ ಸಂಸದರನ್ನು ಮಾಡಿದೆ, ತಾಯಿ ರೀತಿ ನಮ್ಮನ್ನ ಕಂಡಿದೆ. ಈ ಪಕ್ಷ ಯಾರಿಗೇ ತೀರ್ಮಾನ ಮಾಡಿ ಟಿಕೆಟ್ ಅನ್ನು ಕೊಟ್ಟರು ಕೂಡ ಅವರ ಗೆಲುವಿಗೆ ಈಗ ಬ್ರಿಜೇಶ್ ಚೌಟ ನಳಿನಣ್ಣನೊಬ್ಬ ತಮ್ಮನಾಗಿ ಅವರು ನೋಡಿ ನಳಿನಣ್ಣ ಇವತ್ತು ಅವರ ಗೆಲುವಿಗೆ ಅವರು ಹೋರಾಟ ಮಾಡ್ತಾ ನಿಂತಿದ್ದಾರೆ. ಅದೇ ರೀತಿ ನಾನು ಕೂಡ ಒಬ್ಬ ಸಹೋದರನಾಗಿ ಇವತ್ತು ಅವರ ಚುನಾವಣಾ ಪ್ರಚಾರಕ್ಕೆ ನಾನು ಬಂದಿದ್ದೀನಿ. ಬಂಧುಗಳೇ, ಇವತ್ತು ವಾತಾವರಣ ನೋಡಿದ್ರೆ ದೇಶಾದ್ಯಂತ ಒಳ್ಳೆ ವಾತಾವರಣ ಕಾಣಿಸ್ತಾ ಇದೆ. 400 ಪಾರ್ ಅಂತ ನಾವೇ ಹೇಳ್ತಾ ಇದ್ದೀವಿ, ಖರ್ಗೆ ಅವ್ರ ಬಾಯಿಂದಲೂ ಕೂಡ ಬಂದಿದೆ. ಆದ್ರೆ ನಾನು ಈ ಬಂದ ಈ ವೇದಿಕೆನಲ್ಲಿ ನಾವು 400ಕ್ಕಿಂತ ಜಾಸ್ತಿ ಗೆದ್ದು ಬಿಡ್ತೀವಿ, ಗೆದ್ದು ಬಿಡ್ತೀವಿ, ಗೆದ್ದು ಬಿಡ್ತೀವಿ ಅನ್ನೋ ಅತ್ಯುತ್ಸಾಹ ಇದೆಯಲ್ಲ, ಈ ಅತ್ಯುತ್ಸಾಹ ಮುಳುವಾಗಬಾರದು ಅನ್ನೋದನ್ನ ಹೇಳಲಿಕ್ಕೆ ಬಂದಿದ್ದೀನಿ. 2004ರಲ್ಲಿ ಇಡೀ ದೇಶಾದ್ಯಂತ ಯಾವ ರೀತಿ ವಾತಾವರಣ ಇತ್ತು ಅಂತ ಹೇಳಿದ್ರೆ, 1998ರಲ್ಲೇ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿ ಜಗತ್ತಿಗೆ ನಾವು ಯಾರಿಗೂ ಕಡಿಮೆ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ತೋರಿಸಿದಂತಹ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ. ಸರ್ವ ಶಿಕ್ಷಣ ಅಭಿಯಾನವನ್ನು ಪ್ರಾರಂಭ ಮಾಡಿದವರು ಅಟಲ್ ಬಿಹಾರಿ ವಾಜಪೇಯಿ. ಸುವರ್ಣ ಚತುಷ್ಪಥ ಹೆದ್ದಾರಿ ಅಂತ ಹೇಳಿ ಇವತ್ತು ಇಡೀ ದೇಶಾದ್ಯಂತ ರೋಡ್ ನೆಟ್ವರ್ಕ್ ಅನ್ನ ಇಂಪ್ರೂವ್ ಮಾಡಿದಂತ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ. ಅಷ್ಟು ಮಾತ್ರ ಅಲ್ಲ, ಇವತ್ತೇನು ಅನ್ನಭಾಗ್ಯ ಅಂತ ನೀವು ಹೇಳ್ತಿರಲ್ಲ, ಅನ್ನಭಾಗ್ಯ ಇದೆಯಲ್ಲ, ಅದನ್ನು ಒರಿಜಿನಲ್ ಆಗಿ 2000ರಲ್ಲಿ ಇಡೀ ಜಗತ್ತಿನ ನಾಯಕರು ಮಿಲೇನಿಯಂ ಬರ್ತಾ ಇದೆ, ಹೊಸ ಸಹಸ್ರಮಾನ ಬರ್ತಾ ಇದೆ, ಈ ಸಹಸ್ರಮಾನದ ಚಾಲೆಂಜಸ್ ಏನು ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲಿ ಒಟ್ಟಿಗೆ ಸೇರಿದಾಗ ಅವರಿಗೆ ಸಹಸ್ರಮಾನದ ಏನು ಚಾಲೆಂಜಸ್, ಸವಾಲುಗಳೇನು ಅಂತ ಹೇಳಿದ್ರೆ, ಒಂದು ಹಸಿವು, ಇನ್ನೊಂದು ಶಿಕ್ಷಣ, ಇನ್ನೊಂದು ಆರೋಗ್ಯ ಅಂತ ಹೇಳ್ಬಿಟ್ಟು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಇಟ್ಕೊಂಡ್ರು. ಅದಕ್ಕೆ ಅನುಗುಣವಾಗಿ 2000 ಅದೇ ವರ್ಷ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತ್ಯೋದಯ ಅನ್ನ ಯೋಜನೆ ಅಂತ ಪ್ರಾರಂಭ ಮಾಡಿದ್ರು. ಅಂತಹ ಅದ್ಭುತವಾದಂತಹ ಯೋಜನೆಯೇ ಇವತ್ತು ನಿಮ್ ಏನ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತ ಹೇಳ್ತೀರಿ, ಅದು 2013 ಅಲ್ಲಿ ಆಕ್ಟ್ ಆಗಿ ಬಂತು. ಆದ್ರೆ ಅಯ್ಯೋ, ಉಚಿತವಾಗಿ ಅಕ್ಕಿಯನ್ನು ಕೊಡುವಂತ ಯೋಜನೆ ತಂದಂತವ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಡೀ ದೇಶದಲ್ಲೇ ಏನು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾರೆ, ಪ್ರಸಿದ್ಧರಾಗಿದ್ದಾರೆ. ವಾಜಪೇಯಿ ಅವರು ಗೆಲ್ತಾರೆ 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 ಅಂತ ನಮ್ಮ ಕಾರ್ಯಕರ್ತರು ಉದಾಸೀನ ಪ್ರವೃತ್ತಿಯನ್ನು ತೋರಿದ್ರು. ನಾನು ಹೋಗಿ ಓಟ್ ಕೇಳಲಿಲ್ಲ ಅಂತಂದ್ರೆ ಅವನು ವಾಜಪೇಯಿ ಮುಖ ನೋಡಿ ಓಟ್ ಹಾಕ್ತಾರೆ, ನಾನು ಒಂದು ಓಟ್ ಹಾಕ್ಲಿಲ್ಲ ಅಂತಂದ್ರು ಏನೋ ಉಳಿದವರೆಲ್ಲ ಓಟ್ ಹಾಕ್ತಾರೆ ಅಂತ ಹಿಂಗೆ ಹೇಳಿ ಹೇಳಿ ಉದಾಸೀನ ಪ್ರವೃತ್ತಿ ಏನಿದೆಯಲ್ಲ, ಹಾಗಾಗಿ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತೊಂದು ಅವಧಿಗೆ ಪ್ರಧಾನಿ ಆಗುವಂತದನ್ನ ನಾವು ಕಳ್ಕೊಂಡು ಸುಮಾರು 10 ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಿತು. ಅವತ್ತು ನಮ್ಮ ಕಾರ್ಯಕರ್ತರು ಮಾಡಿದ ತಪ್ಪಿಗೆ ಈ ದೇಶ 10 ವರ್ಷ ವನವಾಸವನ್ನು ಅನುಭವಿಸ್ತು. ಅದು ಭಾರತೀಯ ಜನತಾ ಪಕ್ಷಕ್ಕೆ ಆದಂತ ಹಿನ್ನಡೆ ಅಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಒಬ್ಬ ಧೀಮಂತ ನಾಯಕನನ್ನ ಮತ್ತೆ ಪ್ರಧಾನಿಯಾಗಿ ಕಳ್ಕೊಳ್ಳುವಂತದನ್ನ ಕಳ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡಿದ್ವಲ್ಲ, ಆ ತಪ್ಪು 2024ರಲ್ಲಿ ಆಗಬಾರದು. ಅದಕ್ಕೋಸ್ಕರವಾಗಿ ನಾವೆಲ್ಲ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಬ್ರಿಜೇಶ್ ಚೌಟ ಗೆಲ್ತಾರೆ ಹೇಳಿದ ಜೊತೆಗಿದ್ದಾರೆ, ಎಲ್ಲ ಶಾಸಕರಿದ್ದಾರೆ, 7 ಜನ ಶಾಸಕರಿದ್ದಾರೆ, ಏನು ತೊಂದರೆ ಇಲ್ಲ, ಕಾರ್ಯಕರ್ತರಿದ್ದಾರೆ ಅಂತ ಹೇಳಿ ಮೈ ಮರೆಯಕ್ಕೆ ಹೋಗ್ಬೇಡಿ. ಒಂದ್ ಕಾಲದಲ್ಲಿ ಕಾಸರಗೋಡು ಕೂಡ, ಪಕ್ಕದಲ್ಲಿರೋ ಕಾಸರಗೋಡು ಕೂಡ ನಮ್ಮ ಪರವಾಗಿರುವಂತರ ಸಂಖ್ಯೆ ಜಾಸ್ತಿ ಇತ್ತು. ಇವತ್ತು ಕಾಸರಗೋಡು ಏನಾಗಿದೆ? ದಕ್ಷಿಣ ಕನ್ನಡದಲ್ಲೂ ಕೂಡ ಒಂದು ಅಪಾಯಕಾರಿಯಾದಂತಹ ವಾತಾವರಣ ಇದೆ. ಹಾಗಾಗಿ ಮೈ ಚಳಿ ಮೈ ಒಂದು ಎಚ್ಚರವನ್ನ ನೀವು ತಪ್ಪಬೇಡಿ ಅಂತ ಹೇಳೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಬಂಧುಗಳೇ, ವಾಜಪೇಯಿ ಅವರು ಸೋತ ನಂತರ ಏನೇನ್ ಪರಿಸ್ಥಿತಿ ಆಯ್ತು?
ಡೆಲ್ಲಿನಲ್ಲಿ ದೀಪಾವಳಿ ಹಿಂದಿನ ದಿನ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಲುಂಬಿನಿ ಗಾರ್ಡನ್ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಮಲ್ಲೇಶ್ವರಂ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಪುಣಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಜರ್ಮನ್ ಬೇಕರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಗುಜರಾತ್ ನಲ್ಲಿ ಸೂರತ್ ನಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ಕೂಡ ಬಾಂಬ್ ಬ್ಲಾಸ್ಟ್ಗಳು ಪ್ರಾರಂಭ ಆಯ್ತು. ಹಿಂದೂಗಳ ಮಾರಣ ಹೋಮ ಪ್ರಾರಂಭ ಆಯ್ತು. ಮುಂಬೈ ಅಟ್ಯಾಕ್ ಆಯ್ತು. ತಕ್ಕ ಪ್ರತ್ಯುತ್ತರ ಕೊಡುವಂತ ಎದೆಗಾರಿಕೆ ಇಲ್ದಂಗಾಯ್ತು. ಸಾಧ್ವಿ ಪ್ರಗ್ಯಾ ಸಿಂಗ್ ಅವ್ರನ್ನ ಒಳಗಾಕಿದ್ರು, ಕರ್ನಲ್ ಪುರೋಹಿತರನ್ನ ಒಳಗಾಕಿದ್ರು. ಪರಿಸ್ಥಿತಿ ಯಾವ ರೀತಿ ಸೃಷ್ಟಿ ಆಯ್ತು ಅಂತಂದ್ರೆ, ಹಿಂದೂಗಳು ಭಯದ ವಾತಾವರಣದಲ್ಲಿ ಬದುಕುವಂತಹ ವಾತಾವರಣ 2004ರಿಂದ 2014ರವರೆಗೆ ಸೃಷ್ಟಿಯಾದ ನಂತರ ನಮ್ಮ ಕಾರ್ಯಕರ್ತರು ಎಚ್ಚೆತ್ತು ಈ ಸಾರಿ ದೇಶಕ್ಕೆ ಮೋದಿಯನ್ನು ತರಲೇಬೇಕು ಅಂತ ಹೇಳಿ ನೀವೆಲ್ಲ ಮೈಚಳಿ ಬಿಟ್ಟು ನೀವು ಕೆಲಸನ ಮಾಡಿದ್ರಿಂದಾಗಿ 283 ಸೀಟನ್ನ ಗೆದ್ದು ಭಾರತೀಯ ಜನತಾ ಪಕ್ಷ 30 ವರ್ಷಗಳ ನಂತರ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಸ್ವಂತ ಬಲದಿಂದ ಸರ್ಕಾರವನ್ನು ಮಾಡ್ತು. ಆ ನಿಮ್ಮ ಒಂದು ಓಟ್ ಏನ್ ಪರಿಣಾಮ ಬೀರಿದೆ ಅನ್ನೋದು ಕೇಳಬೇಕು ಅಂತಂದ್ರೆ, 75 ವರ್ಷದ ಹಿಂದಕ್ಕೆ ಹೋಗಿ, 75 ವರ್ಷದ ಹಿಂದೆ ಇಡೀ ಜಿಯೋ ಪಾಲಿಟಿಕ್ಸ್, ಜಾಗತಿಕ ರಾಜಕಾರಣ ಅಂತ ಹೇಳ್ತೀವಲ್ಲ, ಅದನ್ನ ಕಂಟ್ರೋಲ್ ಮಾಡ್ತಿದ್ದವ್ರು ಯಾರು? ಸೆಕೆಂಡ್ ವರ್ಲ್ಡ್ ವಾರಿಗೆ ಹೋಗಿ, ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ನೀವೆಲ್ಲ ಹಿಸ್ಟ್ರಿ ಇತಿಹಾಸವನ್ನ, ಕನಿಷ್ಠ ಇತಿಹಾಸವನ್ನಾದ್ರೂ ಓದಿರ್ತೀರಿ. ಸೆಕೆಂಡ್ ವರ್ಲ್ಡ್ ವಾರ್ ನ ಇಡೀ ಕಂಟ್ರೋಲ್ ಮಾಡ್ತಿದ್ದವ್ರು ಯಾರು ಅಂತಂದ್ರೆ 3 ಜನ ಜಾಗತಿಕ ನಾಯಕರಿದ್ರು. ಒಂದು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಮೆರಿಕನ ಪ್ರೆಸಿಡೆಂಟ್, ಇನ್ನೊಂದು ವಿನ್ಸ್ಟನ್ ಚರ್ಚಿಲ್ ಬ್ರಿಟನ್ ನ ಪ್ರೈಮ್ ಮಿನಿಸ್ಟರ್ ಇದ್ದಿದ್ದು, ಇನ್ನೊಂದು ಜೋಸೆಫ್ ಸ್ಟಾಲಿನ್ ರಷ್ಯಾದ ಪ್ರೀಮಿಯರ್ ಇದ್ರು. ಜೋಸೆಫ್ ಸ್ಟಾಲಿನ್, ರೂಸ್ವೆಲ್ಟ್, ಚರ್ಚಿಲ್ 3 ಜನ ಇಡೀ ಜಾಗತಿಕ ನಾಯಕತ್ವವನ್ನ ಅವ್ರು ವಹಿಸ್ಕೊಂಡಿದ್ರು. ಇಡೀ ಜಗತ್ತಿನ ರಾಜಕಾರಣವನ್ನ ನಿರ್ಧಾರ ಮಾಡ್ತಾ ಇದ್ರು. 75 ವರ್ಷದ ನಂತರ ನೀವು ಯೋಚನೆ ಮಾಡಿದ್ರೆ ಇವತ್ತು ಜಾಗತಿಕ ರಾಜಕಾರಣವನ್ನ ನಿರ್ಧಾರ ಮಾಡ್ತಾ ಇರುವಂತವ್ರು, ಇಡೀ ಜಗತ್ತಿನ ನಾಯಕ ಅಂತ ಅನಿಸ್ಕೊಂಡಿರೋರು ಯಾರು? Narendra Modi. ಆ Narendra Modi ಇವತ್ತು ಇಷ್ಟು ದೊಡ್ಡ ನಾಯಕರಾಗಿ ಬೆಳೆಯೋದಕ್ಕೆ ಕಾರಣ ಏನಂತಂದ್ರೆ, ನಿಮ್ಮ ಒಂದು ಓಟು 2014ರಲ್ಲಿ ಕೊಟ್ಟಂತ ನಿಮ್ಮ ಒಂದು ಓಟು, 2019ರಲ್ಲಿ ರಿಪೀಟ್ ಮಾಡಿದಂತಹ ಮತ್ತೊಂದು ಓಟು, 2024ರಲ್ಲಿ ಮತ್ತೊಂದು ಸಾರಿ ನರೇಂದ್ರ ಮೋದಿಜಿಯವರನ್ನ ಅಭೂತಪೂರ್ವವಾದಂತಹ ಬಹುಮತದ ಜೊತೆಗೆ ಗೆಲ್ಲಿಸಿದ್ರೆ ಅನ್ಕ್ವಶನಬಲ್ ಗ್ಲೋಬಲ್ ಲೀಡರ್ ಆಗಿ ಎಮರ್ಜ್ ಆಗ್ತಾರೆ. ಇವತ್ತು ಯುಕ್ರೇನ್ ವಾರ್ ಆಗ್ಲಿ, ಅಲ್ಲಿ ಜೆಲೆನ್ಸ್ಕಿ ಮತ್ತು ಪುಟಿನ್ ಒಟ್ಟಿಗೆ ಕೂರಿಸುವಂತ ತಾಕತ್ ಯಾರಿಗಾರು ಇತ್ತು ಅಂತಂದ್ರೆ ಅದು ನರೇಂದ್ರ ಮೋದಿಗೆ ಅಂತ ಹೇಳಿ ಇವತ್ತು ಅಮೆರಿಕ ಒಪ್ಕೊಳ್ಳುತ್ತೆ. 2014ಕ್ಕಿಂತ ಮೊದಲು ಪಾಕಿಸ್ತಾನ ಏನಾಗಿತ್ತು ಯೋಚನೆಯನ್ನು ಮಾಡಿ. ಪಾಕಿಸ್ತಾನ ಒಂದ್ ರೀತಿಯಲ್ಲಿ ಅಲ್ಲಿಂದ ಗಡಿಯಾಚೆಗೆ ಗುಂಡಾರ್ಸರು, ಗುಂಡಾರ್ಸಿದ ಕೂಡಲೇ ವಾಪಸ್ ಪ್ರತ್ಯುತ್ತರನ ಕೊಡಬೇಕು ಅಂತ ಹೇಳಿದ್ರೆ ಡೆಲ್ಲಿಯಿಂದ ಆರ್ಡರ್ಸ್ ಬರ್ಬೇಕಿತ್ತು. ಮೋದಿಯವರು ಬಂದ್ರು. ಇವತ್ತು ಪಾಕಿಸ್ತಾನದಲ್ಲಿ ಅಲ್ಲಿಂದ ಗುಂಡು ಹಾರಿಸಿದ್ರೆ ಇಲ್ಲಿಂದ ವಾಪಸ್ಸು ಫೈರ್ ಅಟ್ will ಅಂತ ಮನಸ್ಸೋ ಇಚ್ಛೆ ನಮ್ಮವರು ವಾಪಸ್ಸು ಪ್ರತೀಕಾರವನ್ನು ತೆಗೆದುಕೊಳ್ಳಿಕ್ಕೆ ಅಲ್ಲೇ ಒಂದು ಅಂತಹ ಒಂದು ಅವಕಾಶವನ್ನ, ಹಕ್ಕನ್ನ ನರೇಂದ್ರ ಮೋದಿಜಿಯವರು ಕೊಟ್ಟರು. ಇವತ್ತು ಪಾಕಿಸ್ತಾನ ಸ್ಥಿತಿ ಏನಾಗಿದೆ ಯೋಚನೆಯನ್ನು ಮಾಡಿ. ಪಾಕಿಸ್ತಾನದ ಬಗ್ಗೆ ನಾವು ಯೋಚನೆ ಮಾಡೋದು ಬಿಟ್ಬಿಟ್ಟು ಪಾಕಿಸ್ತಾನ ದಿವಾಳಿ ಆಗುವಂತ ಸ್ಥಿತಿಗೆ ಹೋಯ್ತು. ಇವತ್ತು ಪಾಕಿಸ್ತಾನದವರು ಬಾಲ ಬಿಚ್ಚಿದ್ರೆ ವಜೀರಿಸ್ತಾನದಲ್ಲೋ ಇನ್ನೊಂದ್ ಕಡೆ ಬಾಂಬ್ ಬ್ಲಾಸ್ಟ್ಗಳಾಗ್ತಿರ್ತದೆ. ನಮ್ಮ ಇವತ್ತು ಎಕ್ಸ್ಟರ್ನಲ್ ಇಂಟೆಲಿಜೆನ್ಸ್ ಅನ್ನೋದು ಆ ಮಟ್ಟಕ್ಕೆ ಸ್ಟ್ರಾಂಗ್ ಆಗಿದೆ. ಡೋಕ್ಲಾಮ್ನಲ್ಲಿ ಸ್ಟ್ಯಾಂಡ್ ಆಫ್ ಆಯ್ತು 2017 ಅಲ್ಲಿ. ಆ ಡೋಕ್ಲಾಮ್ ಸ್ಟ್ಯಾಂಡ್ ಆಫ್ ಆಗಿರ್ಬೇಕಾದ್ರೆ ಹಿಂದೂಸ್ತಾನ್ ಟೈಮ್ಸ್ ನಲ್ಲಿ ಒಂದು ವರದಿ ಬಂತು. ಅವತ್ತು ಚೈನಾದವರು ಒಳಗಡೆ ಬರ್ಬೇಕಾದ್ರೆ ಅದಕ್ಕಿಂತ ಮೊದಲು 2013 ಅಲ್ಲಿ ಬಂದಿದ್ರು, ಅದೇ ಡೋಕ್ಲಾಮ್ ಹತ್ರನೇ ಬಂದಿದ್ರು, ಅದೇ ರೀತಿ ಚೂಮರ್ನಲ್ಲಿ ಬಂದಿದ್ರು. ಒಳಗಡೆ ಬಂದ್ಬಿಟ್ಟು ಚೈನೀಸ್ ಆರ್ಮಿ ಒಳಗಡೆ ನಮ್ಗೆ 6-7 ಕಿಲೋಮೀಟರ್ ಒಳಗಡೆ ಬಂದು "This land belongs to Red Army" ಅಂತ ಹೇಳಿ ಬ್ಯಾನರ್ ಹಿಡ್ಕೊಂಡು ನಿಂತಿದ್ರು. ಆದ್ರೆ ಡೋಕ್ಲಾಮ್ ಸ್ಟ್ಯಾಂಡ್ ಆಫ್ ಆದಾಗ ಚೂಮರ್ನಲ್ಲಿ ಮತ್ತೆ ವಾಪಸ್ ಒಳಗಡೆ ಬಂದಾಗ ಮೋದಿಜಿಯವರು ಪ್ಯಾರಾ ಟ್ರೂಪರ್ಸ್ ಅನ್ನ ಕಳಿಸಿ ಕಣ್ಣಿಗೆ ಕಣ್ಣಿಟ್ಟು ದೃಷ್ಟಿಗೆ ದೃಷ್ಟಿಯನ್ನು ನೆಟ್ಟು ಅವ್ರನ್ನ ವಾಪಸ್ ಪುಷ್ ಬ್ಯಾಕ್ ಅನ್ನ ಮಾಡಿದ್ರು. ಇದೆಲ್ಲ ಸಾಧ್ಯವಾಗಿದ್ದು ಯಾಕೆ? ಸ್ವಂತ ಬಲದಿಂದ ಒಂದು ಸರ್ಕಾರ ನಡೆಸುವಂತಹ ಶಕ್ತಿಯನ್ನ ನಿಮ್ಮ ಒಂದು ಓಟು ನರೇಂದ್ರ ಮೋದಿಜಿಯವರಿಗೆ ಕೊಟ್ಟಿದ್ರಿಂದಾಗಿ ಈ ದೇಶ ಒಬ್ಬ ಗಂಡು ಮಗನನ್ನ ಪ್ರಧಾನಿಯಾಗಿ ಪಡ್ಕೊಳ್ತು. ಅದು 2024ರಲ್ಲೂ ಬೇಕು. ಇವತ್ತು ನೀವು ಯೋಚನೆ ಮಾಡಿ, ಜಿಯೋ ಪಾಲಿಟಿಕ್ಸ್ ನಮಗೆ ಬಹಳ ಗಂಟೆಗಟ್ಟಲೆ ಹೇಳ್ಬೋದು, ಇಲ್ಲಿ ಎಷ್ಟೋ ಜನಕ್ಕೆ ಅರ್ಥ ಆಗ್ಬೋದು, ಅರ್ಥ ಆಗದಲ್ಲೇ ಇರ್ಬೋದು. ಇವತ್ತು ಮೋದಿಜಿಯವರು Modiji versus all other parties ಅಲ್ಲ. ಇವತ್ತು ನಡೀತಾ ಇರೋದು Modiji versus rest of the world. ಇವತ್ತೇನು ನಮ್ ಜೊತೆ ಅಮೆರಿಕ ಇದೆ ಅಂತ ತಿಳ್ಕೊಳ್ಬೇಡಿ, ರಷ್ಯಾ ಇದೆ ಅಂತ ತಿಳ್ಕೊಳ್ಬೇಡಿ, ಫ್ರಾನ್ಸ್ ಇದೆ ಅಂತ ತಿಳ್ಕೊಳ್ಬೇಡಿ, ಅಥವಾ ಜರ್ಮನಿ ಇದೆ, UK ಇದೆ ಅಂತ ತಿಳ್ಕೊಳ್ಬೇಡಿ. ಮೋದಿಜಿ ಅಂತ ನಾಯಕತ್ವವನ್ನ ಇವತ್ತು ಯಾರನ್ನು ಕೂಡ ಬೇರೆ ವೆಸ್ಟರ್ನ್ ಕಂಟ್ರೀಸ್ ಅವರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಸಹಿಸ್ಕೊಳ್ಳೋದಿಲ್ಲ ಅವರು. ಇಂತಹ ಒಬ್ಬ ಮೋದಿಜಿ ಅಂತ ಒಬ್ಬ ನಾಯಕ ಬೆಳೀತು ಅಂತ ಹೇಳಿದ್ರೆ ಒಂದು ಥರ್ಡ್ ವರ್ಲ್ಡ್ ಕಂಟ್ರಿಲಿ ಇದ್ದಂತಹ ಒಂದು ದೇಶದ ನಾಯಕ ಗ್ಲೋಬಲ್ ಲೀಡರ್ ಆಗುವಂತದನ್ನ, ಆ ರೀತಿ ಎಮರ್ಜ್ ಆಗುವಂತದನ್ನ ಅವ್ರು ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಆದ್ರೆ ನಿಮ್ಮ ಒಂದು ಓಟು ಅಂತಹ ನಾಯಕತ್ವವನ್ನು ಕೊಟ್ಟಿದೆ. ಆ ನಾಯಕನನ್ನ ಉಳಿಸ್ಕೊಳ್ಬೇಕು. ನಾನು ಯಾಕಾಗಿ ವಿನ್ಸ್ಟನ್ ಚರ್ಚಿಲ್ ಹಾಗೆ ಸ್ಟಾಲಿನ್ ಮತ್ತೆ ರೂಸ್ವೆಲ್ಟ್ ಬಗ್ಗೆ ಹೇಳಿದೆ ಅಂತಂದ್ರೆ, 75 ವರ್ಷದ ಹಿಂದೆ ಅವರು ಪಾಲಿಟಿಕ್ಸ್ ನ ನಿರ್ಧಾರ ಮಾಡ್ತಿದ್ರು. 75 ವರ್ಷದ ಹಿಂದೆ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಭಿಕ್ಷೆನೆ ಬೇಡ್ತಾ ಇದ್ದು, 75 ವರ್ಷದ ನಂತರ ನಾವು ಜಿಯೋ ಪಾಲಿಟಿಕ್ಸ್ ನ ನಾವು ನಿರ್ಧಾರ ಮಾಡಿದೀವಿ. ಇವತ್ತೂ ಕೂಡ ಯಾರು ಹೇಳ್ತು ಅಂತ ಹೇಳಿದ್ರೆ, ಏನು ಜಾಗತಿಕ ನಾಯಕತ್ವವನ್ನು ಯಾರು ನಿರ್ಧಾರ ಮಾಡ್ತಾರೆ ಅಂತಂದ್ರೆ PTM ಅಂತ ಹೇಳ್ತೀವಿ, ಪುಟಿನ್, ಟ್ರಂಪ್ ಅಂಡ್ ಮೋದಿ ಅಂತ ಹೇಳ್ತೀವಿ. ಟ್ರಂಪ್ ಸೋತಿದ್ರೆ ವಾಪಸ್ ಮತ್ತೆ ಬರ್ತಾರೆ.
ಹಾಗೆ ಪುಟಿನ್ ಅದೊಂಥರ ಆಟೋಕ್ರಸಿ ಇರುವಂತದ್ದು, ನಿರಂಕುಶ ಪ್ರಭುತ್ವ ಇರುವಂತದ್ದು. ಆದ್ರೆ ಜನರಿಂದ ಆಯ್ಕೆಯಾಗಿ ಜನರಿಂದ ಶಕ್ತಿನ ಪಡ್ಕೊಂಡು ಇವತ್ತು ಜಾಗತಿಕ ನಾಯಕರಾಗಿ ಹೊರಹೊಮ್ಮಿರುವಂತರು ನರೇಂದ್ರ ಮೋದಿಜಿ. ಅವ್ರನ್ನ 2024ಕ್ಕೆ ಮತ್ತೊಂದ್ಸರಿ ಮರು ಆಯ್ಕೆಯನ್ನು ಮಾಡ್ಕೊಡ್ಬೇಕು. ಅವರಿಗೆ ನಮ್ಮ ದಕ್ಷಿಣ ಕನ್ನಡದಿಂದಲೂ ಇರ್ಬೋದು, ಉಡುಪಿಯಿಂದ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿರುವಂತಹ 28ಕ್ಕೆ 28 ಸೀಟನ್ನ ಗೆಲ್ಲಿಸಿ ನಾವು ಕಳಿಸ್ಕೊಡ್ತು ಅಂತ ಹೇಳಿದ್ರೆ ಅವರ ಶಕ್ತಿ ಜಾಸ್ತಿ ಆಗುತ್ತೆ, ಈ ದೇಶದ ಶಕ್ತಿ ಜಾಸ್ತಿ ಆಗ್ತದೆ. ವಿವೇಕಾನಂದರು ಏನು ವಿಶ್ವಗುರು ಆಗುತ್ತೆ ಮುಂದೊಂದಿನ ಭಾರತ ಅಂತ ಹೇಳಿದ್ರು, ಅದು ಮೋದಿಜಿಯವರ ನೇತೃತ್ವದಲ್ಲಿ ಆಗ್ಲಿಕ್ಕೆ ಸಾಧ್ಯ. ಮೋದಿಜಿಯವರನ್ನ ಬಿಟ್ಟರೆ ತಿಳ್ಕೊಳ್ಳಿ, ಜಿಯೋ ಪಾಲಿಟಿಕ್ಸ್ ನ, ಜಾಗತಿಕ ರಾಜಕಾರಣ ಮೋದಿಜಿ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಇನ್ನೊಬ್ಬ ಹುಟ್ಟಕ್ಕೂ ಸಾಧ್ಯ ಇಲ್ಲ. ಇನ್ನು 100 ಇಯರ್ಸ್ ಅಲ್ಲಿ ಬರೆದಿಟ್ಕೊಳ್ಳಿ. ಲೀಡರ್ಗಳು ಹುಟ್ಟಬಹುದು, ವಾಗ್ಮಿಗಳು ಹುಟ್ಟಬಹುದು, ಆದ್ರೆ ಮೋದಿ ಅವರ ರೀತಿಯಲ್ಲಿ ಜಾಗತಿಕ ರಾಜಕಾರಣವನ್ನು ಅರ್ಥ ಮಾಡಿಕೊಂಡಂತಹ ವ್ಯಕ್ತಿ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ತಿಳ್ಕೊಳ್ಳಿ, ಒಂದು ವೇಳೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಸುಪ್ರೀಂ ಕೋರ್ಟ್ ಯಾವುದೇ ಕಾರಣಕ್ಕೂ ರಾಮ ಜನ್ಮಭೂಮಿಯ ತೀರ್ಪನ್ನು ಕೊಡ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಸುಪ್ರೀಂ ಕೋರ್ಟಿಗೆ ಇಡೀ ಆ ಒಂದು ತೀರ್ಪನ್ನ, ನ್ಯಾಯಯುತವಾದಂತಹ ತೀರ್ಪನ್ನ ಕೊಟ್ಟಾದ ನಂತರ ಕೂಡ ಶಾಂತಿಯನ್ನು ಕಾಪಾಡುವಂತಹ ಒಂದು ಭರವಸೆಯನ್ನು ನರೇಂದ್ರ ಮೋದಿಜಿಯವರು ಕೊಟ್ಟ ನಂತರನೇ ಆ ತೀರ್ಪು ಹೊರಗಡೆ ಬಂತು. ಅದಕ್ಕಿಂತ ಮೊದಲೇನು ಗೊತ್ತಿರ್ಲಿಲ್ವಾ? ಆ ಮಸೀದಿನ ಕಟ್ಟಿರುವಂತದ್ದು, ಮಂದಿರವನ್ನು ಒಡೆದಾಕಿದ್ದು, ಕಡ್ದಾಕಿ ಕಟ್ಟಿರೋದಂತ ಶತಶತಮಾನಗಳಿಂದಲೂ ಗೊತ್ತಿತ್ತು. ಆದ್ರೆ ತೀರ್ಪು ಕೊಡುವಂತ ಧೈರ್ಯ ಇರಲಿಲ್ಲ. ಆ ಧೈರ್ಯ ಬಂದಿದ್ದು ಯಾರಿಂದಾಗಿ ಅಂತಂದ್ರೆ ಅದು ನರೇಂದ್ರ ಮೋದಿಜಿಯಿಂದಾಗಿ. ಆ ನರೇಂದ್ರ ಮೋದಿಜಿನವ್ರು ಕೊಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ನೀವು. ಬಂಧುಗಳೇ, ನೇರವಾಗಿ ಒಂದೆರಡು ಸ್ಥಳೀಯ ವಿಚಾರಗಳಿಗೆ ಬರೋದಾದ್ರೆ, ಈ ಶಾಸಕರು ಸಂಸದರು ಆದವರಿಗೆ ಅವರ ಎಷ್ಟೋ ಸರಿ ಅಲ್ಲಿ ಒಂದ್ಸರಿ ಶಾಸಕರಾದ್ಕೊಳ್ಳಿ, ಏನ್ ಸರ್ ನಿಮ್ಗೇನು ಅಧಿಕಾರ ಸಿಕ್ಕಿಬಿಡ್ತು ಅಂತ ಹೇಳ್ತೀರಿ, ಏನ್ ಗೂಟದ ಕಾರಲ್ಲಿ ಓಡಾಡ್ತೀರಿ ಅಂತ ಹೇಳ್ತೀರಿ. ಟೀಕೆ ಅನ್ನೋದು ಬರೀ ಮನೆಯಲ್ಲಿ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ಸಾರ್ವಜನಿಕರು ಎಲ್ಲ ಕಡೆ ಅನುಭವಿಸುವಂತ ಸ್ಥಿತಿ ಇರುತ್ತೆ. ನಾನು ನಳಿನಣ್ಣನ ಯಾವಾಗ್ಲೂ ಹೇಳ್ತಿದ್ದೆ, ನಳಿನಣ್ಣ ನಾವಾದ್ರೂ ಪಾರ್ಟಿ ಗೀಟಿ ಆದ್ರೂ ಮಾಡ್ತೀವಿ, ನೀವೇನು ಮಾಡೋದು, ಬರೀ ಎಲ್ಲಿ ಡೆಲ್ಲಿ ಬಂದ್ರು ಗಂಜಿಯನ್ನ, ಬೆಂಗಳೂರಿಗೆ ಬಂದ್ರು ಗಂಜಿಯನ್ನ, ಮೈಸೂರಿಗೆ ಬಂದ್ರು ಕೂಡ ಪೂಜಾರಿ ಫಿಶ್ ಲ್ಯಾಂಡ್ ಇಂದ ಗಂಜಿಯನ್ನ ತರಿಸ್ಬೇಕು. ನಿಮ್ ಜೀವನದಲ್ಲಿ ಏನಿದೆ ನಳಿನಣ್ಣ? ಏನು ಒಂದು ಒಳ್ಳೆ ಬಟ್ಟೆ ಹಾಕಲಿಲ್ಲ, ಓಡಾಡ್ಲಿಲ್ಲ, ಏನಿಲ್ಲ. ಯಾವ ನೋಡ್ರಿ ಅಲ್ವಾಗ ಆಟ, ಅದು ಯಾವ್ದು ಯಕ್ಷಗಾನ, ಇನ್ನೊಂದು ಯಾವ್ದು ನಾಗಮಂಡಲ, ನಿಮ್ದು ಏನು ಎಷ್ಟು ಕಾರ್ಯಕ್ರಮಗಳು ಓಡಾಡ್ತಾ ಇರೋರು. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ಒಬ್ಬ ಶಾಸಕ ಸಂಸದನಾಗಿರೋನ ಕಷ್ಟ ಅವನ ಮನೆಯಲ್ಲಿ ಅವನ ಹೆಂಡತಿ ಮಕ್ಳು ಕೇಳಿದ್ರೆ ಗೊತ್ತಾಗುತ್ತೆ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ 2013ರಲ್ಲಿ ಎಲ್ಲಾ ಕಡೆ ಖಾಲಿ ಆಗೋಯ್ತಾ, ಯಾವ ಶಾಸಕರೇ ಇಲ್ದಂಗ ಆಗೋಯ್ತಾ. ಅಂತ ಪರಿಸ್ಥಿತಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಏಕಾಂಗಿಯಾಗಿ 2018ರಲ್ಲಿ ಉಳಿದವರೆಲ್ಲ ಗೆದ್ದು ಬರೋವರೆಗೂ ಇಡೀ ಜಿಲ್ಲೆಯನ್ನ ಸುತ್ತಿದ್ದಂಥವ್ರು. ಅಲ್ಲಿ ಕಾಂಗ್ರೆಸ್ ಅಲ್ಲೂ ಬರ್ತಾರೆ, ಅಲ್ಲಿ ಹೋಯ್ತು ರಮಾನಾಥ್ ರೈ ಅವ್ರು ಬಂದ್ರು, ಆ ಕಾರ್ಯಕ್ರಮ ಬಂದ್ರು, ಖಾದರ್ ಬಂದ್ರು, ಈ ಕಾರ್ಯಕ್ರಮಕ್ಕೆ ಬಂದ್ರು, ನಮ್ಮ ಸಂಸದರು ಇರೋರೊಬ್ರು ಅವ್ರು ಬಂದಿಲ್ವಾ? ಅವ್ರು ಬರ್ತಾರೆ ಬರ್ತಾರೆ, ನಿಮ್ಮೂರಿಗೂ ಬರ್ಬೇಕು, ಇನ್ನೊಂದು ಊರಿಗೆ ಬರ್ಬೇಕು, ಆಟಕ್ಕೂ ಬರ್ಬೇಕು, ಓಟಕ್ಕೂ ಬರ್ಬೇಕು, ಅಂಡರ್ ಆರ್ಮ್ ಕ್ರಿಕೆಟ್ ಮ್ಯಾಚ್ಗೂ ಬರ್ಬೇಕು, ಎಲ್ಲಾ ಕಾರ್ಯಕ್ರಮಗಳು ಬರ್ಬೇಕು. ಒಬ್ಬ ಮನುಷ್ಯ ಎಷ್ಟು ಓಡಾಡ್ಬೋದು ಅನ್ನೋ ಯೋಚನೆಯನ್ನು ಮಾಡಿ. ಇಷ್ಟು ಯುವಕ ಓಡಾಟದ ಜೊತೆಗೆ ಸುಮಾರು ಹೆಚ್ಚು ಕಡಿಮೆ ಒಂದು 18,000 ಕೋಟಿ ರೂಪಾಯಿಯಷ್ಟು ಬರೀ ನ್ಯಾಷನಲ್ ಹೈವೇ ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಅದಕ್ಕಿಂತ ಮೊದಲು ಧನಂಜಯ ಕುಮಾರ್ ಅವರಿದ್ರು, ಅದಕ್ಕಿಂತ ಮೊದಲು ಪೂಜಾರಿ ಅವರಿದ್ರು. ಈ 1952ರಿಂದ ನಳಿನ್ ಕುಮಾರ್ ಕಟೀಲ್ ಅವರು ಬರೋದಕ್ಕಿಂತ ಮೊದಲು ಎಷ್ಟು ರೋಡ್ ಕನ್ಸ್ಟ್ರಕ್ಷನ್ ಆಗಿತ್ತು ನೀವೇ ಯೋಚನೆ ಮಾಡಿ. ಅಡಚಣೆಗಳು ನೂರಾರು ಇರ್ತವೆ, ಅಡಚಣೆಗಳ ಹೊರತಾಗಿಯೂ ಕೂಡ ಕೆಲಸವನ್ನು ಮಾಡಿದ್ರು. ನೀವೊಂದು ತಿಳ್ಕೊಳ್ಳಿ, 2009ರಿಂದ 14ರವರೆಗೂ ಅವರು ಸಂಸದರಾಗಿದ್ದಾಗ ಈ ದೇಶದ ಪ್ರಧಾನಿಯಾಗಿದ್ದಂತರು ಮನಮೋಹನ್ ಸಿಂಗ್ ಅವರು ಕಗ್ಗತ್ತಲು ಕತ್ತಲು ಕವಿದಿತ್ತು. ಆ ಟೈಮ್ ಒಳಗಡೆ ಪಕ್ಷ ಕಟ್ಟುವ ಕೆಲಸವನ್ನು ಬಿಟ್ರೆ ಬೇರೆ ಏನೋ ಅಭಿವೃದ್ಧಿ ಕಾರ್ಯವನ್ನು ತರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ಹೋರಾಟವನ್ನು ಮಾಡಿದ್ರು. ಇವತ್ತು ನಿಮಗೆ ಹಾಸನದ ಒಂದು ಕತೆ ಹೇಳ್ಬೇಕು. ಹಾಸನ್ ಟು ಮಾರನಹಳ್ಳಿ ಅಂತ 45 kilometre stretch cement road 2016 ಅಲ್ಲಿ ನಳಿನ್ ಕುಮಾರ್ ಕಟೀಲ್ ಅವ್ರು ಬಂದ್ರು. ಮಂಗಳೂರಿಗೆ ರಸ್ತೆ ಹೋಗ್ಬೇಕು, ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಮಾರನಹಳ್ಳಿಯಿಂದ ಮುಂದೆ ಟನೆಲ್ ಮಾಡ್ಬೇಕು, ಅದು ಅಪ್ರೂವಲ್ ಆಯ್ತು. L&T ಅವರು ಕಾಂಟ್ರಾಕ್ಟ್ ತಗೊಂಡ್ರು, ಅಲ್ಲಿ ಐಸೋಲೆಕ್ಸ್ ಅವರು ಕಾಂಟ್ರಾಕ್ಟ್ ತಗೊಂಡ್ರು. Hassan to Maranahalli 45 kilometre road ಅನ್ನ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ ರೋಡ್ ಕೆಳಗಡೆ ಗ್ರಾನುಲರ್ ಸಬ್ಬೇಸ್ ಇಂದ, ವೆಟ್ ಮಿಕ್ಸ್ ಮೆಕಾಡಮಿ ಇಂದ, ಡೆನ್ಸ್ ಬಿಟುಮಿನಸ್ ಮೆಕಾಡಮಿ ಇಂದ, BC bitumen concrete ಅಂತ ಹಾಕ್ತಿವಲ್ಲ, 4 ಲೇಯರ್ ಹಾಕ್ತಿವಿ ನಾವು ಟಾರ್ ಹಾಕ್ಬೇಕಾದ್ರೆ. ಈಗ ಇದನ್ನ ಸಿಮೆಂಟ್ ರೋಡ್ ಹಾಕಬೇಕಾದ್ರೆ ಅದಕ್ಕೂ ಕೂಡ ಜಲ್ಲಿ ಬೇಕು, ಎಂ ಸ್ಯಾಂಡ್ ಬೇಕು. ಹಾಸನಲ್ಲಿ ಆಗ ಜಿಲ್ಲಾಧಿಕಾರಿಗಳ ಇದ್ರ ಮಾಧ್ಯಮದವರು ಇರೋದನ್ನ ನಾನು ಹೇಳಕ್ ಹೋಗಲ್ಲ, ಯಾರು ಅಂತ ನೀವೇ ಗುರುತು ಮಾಡ್ಕೊಳ್ಳಿ. ಕ್ವಾರಿ ಅಲಾಟ್ ಮಾಡ್ಲಿಲ್ಲ, ಸಮಸ್ಯೆ ಶುರುವಾಯ್ತು. ಸರ್ಕಾರ ನಮ್ದಿರ್ಲಿಲ್ಲ. ನಳಿನಣ್ಣವ್ರು ಏನೇ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಿದ್ದು. ಕೊನೆಗೆ ನಮ್ಮ ಸರ್ಕಾರ ಬಂದಾದ್ಮೇಲೆ ಅದನ್ನ ರೋಡ್ನ ಮತ್ತೆ ಪುನರಾರಂಭ ಮಾಡ್ಬೇಕು. ಮಂಗಳೂರಿಗೆ ಬರೋರೆಲ್ಲ ಹಾಸನ ಬೇರೆ MP ಇದಾರೆ ಅಂತ ನಿಮಗೆ ಗೊತ್ತೇ ಆಗ್ತಿರಲಿಲ್ಲ. ಮಂಗಳೂರಿಗೆ ಹೋಗ್ತಾ ಇರೋರು ಬಾರಿನಲ್ಲೂ ಕೂಡ ನಳಿನಣ್ಣ ಬೈಕೊಂಡ್ ಬರ್ತಾ ಇದ್ರಿ ನೀವು. ಮಾರನಹಳ್ಳಿವರೆಗೂ ಅವ್ರನ್ನೇ ಬೈಯೋದು, ಮಾರನಹಳ್ಳಿ ಮುಂದಕ್ಕೂ ಅವ್ರನ್ನೇ ಬೈಯೋದು. ಕೊನೆಗೆ ಐಸೋಲೆಕ್ಷನ್ ಅದು ಸ್ವೀಡಿಶ್ ಕಂಪನಿ. ಆ ಕಂಪನಿ ಈ ಒಂದು ಕ್ವಾರಿ ಗಲಾಟೆ ಒಳಗಡೆ ಬ್ಯಾಂಕ್ರಪ್ಟೇ ಆಗೋಯ್ತು. ಕೊನೆಗೆ ನಳಿನಣ್ಣ ಅದನ್ನ ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿ, ನಾನು ಕೂಡ ಜೊತೆಗೆ ಬಂದಿದ್ದೆ, ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿ, ಹಾಸನ ಅಂದ್ರು ನನ್ ಕೇಳಲ್ಲ, ನನ್ನನ್ನು ಬೈತಾರೆ ಅಂತ ಹೇಳಿ ಅದನ್ನ ರಾಜ್ ಕಮಲ್ ಕನ್ಸ್ಟ್ರಕ್ಷನ್ ಅಂತಲೇ ಮಧ್ಯಪ್ರದೇಶ ಬೇಸ್ಡ್ ಒಂದು ಕಂಪನಿಗೆ ಸಬ್ ಕಾಂಟ್ರಾಕ್ಟ್ ಕೊಡಿಸಿ, ಎಸ್ಕ್ರೋ ಅಕೌಂಟ್ ಓಪನ್ ಮಾಡಿಸಿ ಇವತ್ತು ಕಾಮಗಾರಿಯನ್ನು ಪುನರಾರಂಭ ಮಾಡ್ಬೇಕಾದ್ರೆ ಅದಕ್ಕಿಂತ ಮೊದಲು ಸಾವಿರಾರು ಜನ ಜೊತೆ ಬೈಗಳನ್ನ ತೆಗೆದುಕೊಂಡಿದ್ದಾರೆ, ಬೈಗಳನ್ನ ತಿಂದಿದ್ದಾರೆ ನಳಿನಣ್ಣ. ಆದ್ರೂ ಕೂಡ ಬೈಗಳದ ಮಧ್ಯದಲ್ಲೂ ಕೂಡ ಆ ಕೆಲಸವನ್ನು ಪ್ರಾರಂಭ ಮಾಡಿದ್ರು. L&T ಅವರು ಓಡೇ ಹೋಗ್ಬಿಟ್ರು. ಆಮೇಲೆ ಮತ್ತೆ ಅದನ್ನ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸಿಗ್ಲಿಲ್ಲ. ಈಗ ಅದನ್ನೇ ಕೂಡ ರೋಡ್ದು ಶೋಲ್ಡರ್ ವೈಟ್ನಿಂಗ್ ಅಂತಲೇ ಮತ್ತೆ 1,000 ಕೋಟಿ ರೂಪಾಯಿನ ರಿಲೀಸ್ ಮಾಡಿದ್ದಾರೆ. ಈಗ ನಿಮ್ ಕಾರ್ಕಳ, ಕುಲಶೇಖರ ಎಲ್ಲ ಒಂದೊಂದು ರಸ್ತೆಗಳನ್ನ ಹೇಳ್ಬೋದು. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ, ಪಂಪ್ವೆಲ್ಲು ಪಂಪ್ವೆಲ್ಲು ಸರ್ಕಲ್ ಅಂತ ಎಷ್ಟೆಷ್ಟು ಮೀಮ್ಗಳು ಮಾಡ್ರಿ, ಎಷ್ಟೆಷ್ಟು ಬೈದ್ರಿ. ಆದ್ರೆ ಯಾರು ಪಾಪದ ಕೂಸು ಅಂತ ನಿಮಗೆ ಗೊತ್ತಾ? ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ 3 ಟೈಪ್ಸ್ ಇರುತ್ತೆ. ಒಂದು EPC ಅಂತ ಹೇಳಿ, ಎಂಜಿನಿಯರಿಂಗ್ ಪ್ರೊಕ್ಯೂರ್ಮೆಂಟ್ ಅಂಡ್ ಕನ್ಸ್ಟ್ರಕ್ಷನ್ ಅಂತ. ಇನ್ನೊಂದು ಹ್ಯಾಮ್ ಅಂತ, ಹೈಬ್ರಿಡ್ ಆನ್ಯೂಟಿ ಮೋಡ್ ಅಂತ ಹೇಳಿ. ಇನ್ನೊಂದು BOT ಅಂತ, ಬಿಲ್ಡ್ ಆಪರೇಟ್ ಅಂಡ್ ಟ್ರಾನ್ಸ್ಫರ್ ಅಂತ. ಈ UPA ಸರ್ಕಾರ ಇದ್ಬೇಕಾದ್ರೆ ಈ ಬಿಲ್ಡ್ ಆಪರೇಟ್ ಅಂಡ್ ಟ್ರಾನ್ಸ್ಫರ್ ಅಂತ ಹೇಳ್ಬಿಟ್ಟು ಈ BOT model ಅಂತ ತರ್ತಾ ಇದ್ರು. ಅಂದ್ರೆ ಕಾಂಟ್ರಾಕ್ಟ್ ಯಾವನ್ ತಗೋತಾನೆ, ಅವನೇ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಬೇಕು, ಅವನೇ ಕನ್ಸ್ಟ್ರಕ್ಷನ್, ಅವನ್ ದುಡ್ಡು ಹಾಕಿ ಕನ್ಸ್ಟ್ರಕ್ಷನ್ ಮಾಡ್ಬೇಕು. ಅವನಿಗೆ ಒಂದು 20 ವರ್ಷ 25 ವರ್ಷ ಟೋಲ್ ಕಲೆಕ್ಷನ್, ಅದಾದ ನಂತರ ಅವನು ಟ್ರಾನ್ಸ್ಫರ್ ಮಾಡಿ ಸರ್ಕಾರಕ್ಕೆ ಟ್ರಾನ್ಸ್ಫರ್ ಮಾಡಿ ಹೋಗ್ಬೇಕು. ಆದ್ರೆ ಸಮಸ್ಯೆ ಏನಾಗ್ತಿತ್ತು ಅಂದ್ರೆ 80% ರೋಡ್ ಕನ್ಸ್ಟ್ರಕ್ಷನ್ ಆದ ಕೂಡಲೇ ಅವ್ನು ಟೋಲ್ ಸ್ಟಾರ್ಟ್ ಮಾಡ್ಬೋದಿತ್ತು. ಅಳದೋಳು ಕೆಲಸನ ಮಾಡ್ತಾನೆ ಇರಲಿಲ್ಲ. ನವಯುಗ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು ಆ ತೊಕ್ಕೊಟ್ಟಿಂದ ಮುಂದಕ್ಕೆ ನೀವು ಏನು ಉಡುಪಿಗಾಗಿ ಹೋಗುವಂತ ರಸ್ತೆ ಏನಿದೆಯಲ್ಲ ಅದನ್ನ ತಗೊಂಡದ್ದು ನವಯುಗ ಕನ್ಸ್ಟ್ರಕ್ಷನ್, ರಾಜಶೇಖರ್ ರೆಡ್ಡಿ ಮಗಂದು. ರೋಡ್ ಅನ್ನ ಕಂಪ್ಲೀಟ್ ಮಾಡ್ರೆ ಪಂಪ್ವೆಲ್ ಹತ್ರ ನಿಮಗೆ ಫ್ಲೈಓವರ್ ಮಾಡ್ಲಿಲ್ಲ, ತೊಕ್ಕೊಟ್ಟು ಹತ್ರ ಫ್ಲೈಓವರ್ ಮಾಡ್ಲಿಲ್ಲ, ಉಡುಪಿ ಹತ್ರ ಫ್ಲೈಓವರ್ ಮಾಡ್ಲಿಲ್ಲ. ಬೆಳಗ್ಗಾರ ಎದ್ದು ಹೇಳ್ತಿದ್ರಿ ನೀವು, ನಳಿನಣ್ಣನ ಬೈತಾ ಇದ್ರಿ. ಆದ್ರೆ ಕಾನೂನಿನಲ್ಲಿ ಅವನಿಗೇನು ಬಗ್ಸಕ್ ಸಾಧ್ಯವಾಗ್ತಿರ್ಲಿಲ್ಲ. ಯಾಕಂದ್ರೆ 80% ರೋಡ್ ಕನ್ಸ್ಟ್ರಕ್ಷನ್ ಆದ್ಮೇಲೆ ಟೋಲ್ ಸ್ಟಾರ್ಟ್ ಮಾಡ್ಬೋದಿತ್ತು. ಆದ್ರೆ ಅಲ್ಲಿ ನೀರ್ ನಿಲ್ತು, ನಳಿನಣ್ಣನ್ ಬೈ. ಅಲ್ಲಿ ಕುಂಠಿತವಾಗಿ ಕೆಲಸ ನಡೀತಾ ಇದೆ, ನಳಿನಣ್ಣ ಬೈ. ಸಮಸ್ಯೆನೇ ಅರ್ಥ ಆಗ್ಲಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 15 ವರ್ಷ ಅನ್ನೋದಿದೆಯಲ್ಲ, ಅದು ನಳಿನಣ್ಣಿಗೆ ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಬಹುಶಃ ಅವ್ರ ಮಕ್ಕಳು ಇಬ್ಬರು ಕೂಡ, 2 ಹೆಣ್ಮಕ್ಳು ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಅಪ್ಪನ ಆಬ್ಸೆನ್ಸ್ ಅಲ್ಲೇ ಬೆಳೆದು ಬಿಟ್ಟಿದ್ದಾರೆ. ಎಷ್ಟೊಂದ್ ಸರಿ ಅವರೊಬ್ಬ ಅಪ್ಪ ಆಗಿ ಅವರ ಕರ್ತವ್ಯನ ಮಾಡ್ಲಿಕ್ಕಾಗಿರಲ್ಲ. ಅದಕ್ಕೋಸ್ಕರ ಇವತ್ತು ನಾವು ರಾಜಕಾರಣದಲ್ಲಿ ಇವತ್ತು ಏನೋ ಒಬ್ಬರಿಗೆ ಬೇರೆಯವರಿಗೆ ಅವಕಾಶ ಆಗಿರುವಂತ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಏನು ಶ್ರಮನ ಪಟ್ಟಿದ್ದಾನೆ, ಆ ಶ್ರಮಕ್ಕೆ ನಮ್ಮಿಂದ ಒಂದು ಕಿಂಚಿತ್ತು ಅವ್ರ ಬಗ್ಗೆ ಒಂದು ಸಹಾನುಭೂತಿ ಆದ್ರೂ ಇರ್ಲಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಷ್ಟೇನೆ. ಇದ್ರ ಮಧ್ಯದಲ್ಲಿ ರಾಜ್ಯಾಧ್ಯಕ್ಷ ಮಾಡಿದ್ದು ನಳ್ಳಣ್ಣಗೆ ಹೇಳ್ತಾ ಇದ್ದಾರೆ, ನಳ್ಳಣ್ಣ ಏನದು ಬೆನ್ನೆಲ್ಲ ನೋವು, ಇಲ್ಲಿಂದ ಕಾರ್ ತಗೊಂಡು ಕಾರವಾರದಿಂದ ಮುಂದಕ್ಕೆ ಹೋಗಿ ಬೆಳಗಾವಿಗೆ ಕಾರಲ್ಲಿ ಹೋಗ್ತಾ ಇದ್ರು. ನಳ್ಳಣ್ಣ ನಿಮ್ಗೇನೋ ಹುಚ್ಚಿಡ್ದಿದ್ ಯಾಕೆ ಹೇಳ್ದೆ ನಾನು? ಇಲ್ಲ, ಪಕ್ಷ ಕಟ್ಟಬೇಕು, ಪಕ್ಷದ ಪರಿಸ್ಥಿತಿ ಹಿಂಗಿದೆ, ಓಡಾಡ್ಬೇಕು ಮಾಡೋಕೆ, ಸಂಘಟನೆ ಮಾಡೋಕೆ. ಬಹುಶಃ 18 ಸಾರಿ ಇಡೀ ರಾಜ್ಯ ಪ್ರವಾಸವನ್ನು ಮಾಡಿದ್ದಾರೆ. ನಮ್ಮ ಬಿಜೆಪಿನ ಕಟ್ಟಿದಂತ ಇಷ್ಟುವರೆಗೂ ನಾಯಕರುಗಳಿದಾರಲ್ಲ, ಅವರ ಜೀವಿತಾವಧಿನಲ್ಲಿ 30-40 ವರ್ಷಗಳ ರಾಜಕಾರಣದಲ್ಲಿ ಇಡೀ ರಾಜ್ಯವನ್ನು ಎಷ್ಟು ಸಾರಿ ತಿರುಗಾಟ ಮಾಡಿದ್ದಾರೆ, ಅದನ್ನು ನಳಿನಣ್ಣ ಕೇವಲ 4 ವರ್ಷದಲ್ಲಿ ತಿರುಗಾಟವನ್ನು ಮಾಡಿದ್ದಾರೆ.
ನೋಡಿ, ಅವರು ಸ್ವಯಂ ಸೇವಕರಾಗಿದ್ದವ್ರನ್ನ ತಗೊಂಬಂದು ಪಕ್ಷ ಏನ್ ಮಾಡಿದ್ರು, ಸಂಸದರನ್ನು ಮಾಡಿದ್ರು. ಸಂಸದರು ಮಾಡಾದ್ಮೇಲೆ ಇಲ್ಲಿ ಯಾರು ಶಾಸಕರ ಇಲ್ದಂಗ ಆಯ್ತು, ಇಡೀ ಜಿಲ್ಲೆ ಓಡಾಡಿರು. ಆಮೇಲೆ ಶಾಸಕರು 2018ರಲ್ಲಿ ಬಂದ್ರು, 2019ರಲ್ಲಿ ಪುನರಾಯ್ಕೆ ಆದ್ರು. ಆಮೇಲೆ ಪಕ್ಷ ತಗೊಂಡೋಗಿ ಅನಾಮತ್ತಾಗಿ ಅವರು ಅಧ್ಯಕ್ಷರು ಮಾಡ್ಬಿಟ್ಟು ಇಡೀ ರಾಜ್ಯ ತಿರುಗುವಂತು. ಒಬ್ಬ ಮನುಷ್ಯನಿಂದ ಸಂಘಟನೆ ಅನ್ನೋದು ಬಹಳಷ್ಟು ನಿರೀಕ್ಷೆಯನ್ನು ಮಾಡಿದಾಗ ಸಂಘಟನೆಯವರು ಅವರನ್ನ ರಾಜ್ಯವನ್ನು ಓಡಾಟ ಮಾಡ್ಲಿಕ್ಕೆ, ಸಂಘಟನೆ ಮಾಡ್ಲಿಕ್ಕೆ ಅಂತ ಕಳಿಸಿದ್ದಾರೆ ಅಂತ ಹೇಳಿ ಎಷ್ಟೋ ಒಂದ್ ಸ್ವಲ್ಪ ನಾವು ಅವ್ರ ಬಗ್ಗೆ ಸಹಾನುಭೂತಿಯನ್ನ ಇಟ್ಕೊಳ್ಬೇಕಾಗತ್ತೆ. ಇನ್ನು ಮುಂದೆ ಆದ್ರೆ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಬ್ಬ ಸಂಸದನಾಗಿ ಇಷ್ಟೆಲ್ಲ ಕೆಲಸ ಮಾಡಿ ಜನರ ಕೈಲಿ ಬಯಸ್ಕೊಂಡು ಹೊಗಳಿಸ್ಕೊಂಡು ನಾನು ನಿಮ್ಮೊಬ್ಬ ಕಿರಿಯ ಸಹೋದರನಾಗಿ ಅಥವಾ ನನಗಿಂತ ಚಿಕ್ಕವರಿಗೆ ಹಿರಿಯ ಸಹೋದರನಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ, ನಾವೆಲ್ಲ ಪಕ್ಷಕ್ಕೆ ಕೆಲಸ ಮಾಡುವಂಥವ್ರು. ನಾವು ವೈಯಕ್ತಿಕವಾಗಿ ಇಟ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂದ್ರೆ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದೆ ನಾನು. ಯಾವುದೇ ರೀತಿಯಲ್ಲಿ ನಾನು ಬೇರೆ ಏನು ಯೋಚನೆ ಮಾಡಲ್ಲ. ಏನೇ ಯೋಚನೆ ಮಾಡಿದ್ರು ಕೂಡ ಅರುಣ್ ಕುಮಾರ್ ಪುತ್ತಿಲ್ ಅವರು ನೀವು ಪುತ್ತೂರಿನಲ್ಲಿ ಏನ್ ಮಾಡಿದ್ರೆ ಮೈಸೂರಿನಲ್ಲಿ ಅಷ್ಟೇ ಮಾಡುವಂತ ಶಕ್ತಿ ನನಗೂ ಇದೆ. ಆದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ಲಿಕ್ಕೆ ನಾವು ಹೋಗ್ಲಿಲ್ಲ, ಯಾಕೆಂದ್ರೆ ಪಕ್ಷ ನಿಷ್ಠೆ. ಆದ್ರೆ ಅರುಣ್ ಕುಮಾರ್ ಪುತ್ತಿಲ್ ಅವರಿಗೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟೋ ಸಾರಿ ಸಂಘಟನೆಯಲ್ಲಿ ಎಲ್ಲೋ ಒಂದೊಂದ್ಸರಿ ನ್ಯಾಯ ಸಿಕ್ಕಿಲ್ಲ ಅನ್ನೋಂಥ ಪ್ರಶ್ನೆ ಬಂದಾಗ ಸಂಘಟನೆ ಶಕ್ತಿಯಿಂದ ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇರುವಂತದ್ದು ಕೂಡ, ಹೇಳ್ತಾ ಇರುವಂತ ಸಂದರ್ಭದಲ್ಲೂ ಕೂಡ ಸಂಘಟನೆಯೇ ಸೆಟೆದು ನಿಂತು ಒಬ್ಬ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಬೇಕು ಅಂತ ಏನಾದ್ರೂ ಕೇಳಿದ್ದು ಒಂದು ಕ್ಷೇತ್ರ ಇತ್ತು ಅಂತಂದ್ರೆ ಅದು ಪುತ್ತೂರು ಕ್ಷೇತ್ರ. ಬಹುಶಃ ಅಷ್ಟು ಪ್ರೀತಿ ವಿಶ್ವಾಸವನ್ನ ನೀವು ಕಾರ್ಯಕರ್ತರ ಜೊತೆ ನೀವು ಬೆಳೆಸ್ಕೊಂಡಿದ್ದೀರಿ. ಇನ್ನು ಮುಂದೆ ಆ ಶಕ್ತಿ ನಿಮ್ಗೆ ವೈಯಕ್ತಿಕವಾಗಿ ನಿಮ್ಮ ವರ್ಚಸ್ಸಿನಿಂದ ಬೆಳೆಸ್ಕೊಂಡಿರುವಂತಹ ಶಕ್ತಿಯನ್ನು ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿಜಿಯವರನ್ನ ಮತ್ತೆ ದೇಶದ ಪ್ರಧಾನಿ ಆಗ್ಲಿಕ್ಕೆ ನಾವೆಲ್ಲರೂ ಸೇರಿ ಧಾರೆ ಎರೆಯೋಣ ಅಂತ ಹೇಳ್ತಾ, ಎಲ್ಲರೂ ನಮ್ಮ ನಾಯಕರುಗಳಿದ್ದೀರಿ. ನಾನು ಓದಿದ್ಯೋ ಇದೇ ಊರಿನಲ್ಲಿ, ಅಂದ್ರೆ ನಾನು SDM ಉಜಿರೆಯಲ್ಲಿ ಓದಿದ್ದು, ಆನಂತರ ಮಾಸ್ಟರ್ ಡಿಗ್ರಿ ಮಾಡಿದ್ದನ್ನು ಕೂಡ ನಾನು ಕೊಣಾಜೆಯಲ್ಲಿ. ನನಗೆ ಈ ಊರಿಗೆ ಬರೋದ್ರಂತ ಖುಷಿ. ಇವತ್ತು ಏನಾದ್ರು ದೇವಸ್ಥಾನ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರೋದು ನಾನು. ನಮ್ಗೆ ಏನೋ ಒಂದು ಆತ್ಮಸ್ಥೈರ್ಯ ಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿಯ ದೇವರುಗಳನ್ನೇ ಮೊರೆ ಹೋಗುವಂಥದ್ದು ನಾನು. ಬಹಳ ಪ್ರೀತಿಯನ್ನ ಕೊಟ್ಟಿದ್ರಿ, ವಿದ್ಯೆನ ಕೊಟ್ಟಿದ್ರಿ, ಅನ್ನವನ್ನ ಕೊಟ್ಟಿದ್ರಿ ಈ ಭಾಗದ ಜನ. ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಾನು ವಿಷಯಾಂತರ ಅಂತ ಭಾವಿಸ್ಬೇಡಿ. ನಾವು ಇಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿಯ ಸಮಸ್ಯೆನೂ ಹೇಳಬೇಕು. ಬ್ರಿಜೇಶ್ ಚೌಟ ಅವರಿಗೆ ಜೂನ್ 4ನೇ ತಾರೀಕು ನಂತರ ಅವ್ರ ಬಗ್ಗೆನೂ ಕೂಡ ಇವತ್ತು ನಳಿನಣ್ಣನ ಬಗ್ಗೆ ಯಾವ ರೀತಿ ನಿರೀಕ್ಷೆಯನ್ನು ಇಟ್ಕೊಂಡು ಕೊನೆಸರಿ ಟೀಕೆ ಮಾಡಿದರೆ, ಬ್ರಿಜೇಶ್ ಚೌಟ ಅವ್ರ ಬಗ್ಗೆನೂ ಕೂಡ ಅವ್ರು ಗೆದ್ದಾದ ನಂತರನೂ ಕೂಡ ಕ್ಷೇತ್ರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಅಭಿವೃದ್ಧಿ ಕಾರ್ಯನ ತರೋದಕ್ಕೆ ಅವರಿಗೂ ಒಂದಷ್ಟು ಒಳ್ಳೆಯ ಕಾಲಾವಕಾಶವನ್ನ ಕೊಡಿ ಅಂತ ಹೇಳಿ ನನ್ನ ಸಹೋದರನಿಗೂ ಕೊಡಿ, ಕೂಡಲೇ ಜಜ್ಮೆಂಟ್ ಅಲ್ಲಿ ಆಗಬೇಡಿ ಅಂತ ಹೇಳಿ ನಿಮಗೂ ಕೂಡ ಒಂದು ಮನವಿಯನ್ನ ಮಾಡಿಕೊಂಡು ಮತ್ತೊಮ್ಮೆ ನರೇಂದ್ರ ಮೋದಿಜಿಯವ್ರನ್ನ ಈ ದೇಶದ ಪ್ರಧಾನಿ ಮಾಡೋಣ. ನಾವು ನೀವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ಎಷ್ಟೋ ಸರಿ ನಮಗೆ ಮನಸ್ಸಿಗೆ ಒಂದೊಂದ್ಸರಿ ಕಸಿವಿಸಿ ಆಗಿರುತ್ತದೆ. ಮನಸ್ಸೊಳಗಡೆ ಎಷ್ಟೋ ಒಂದೊಂದ್ಸರಿ ನಮಗೆ ಇವರಲ್ಲದೆ ಅವರಾಗಿದ್ರೆ ಒಳ್ಳೇದು, ಈ ತರ ಭಾವನೆಗಳು ಇರ್ತವೆ. ಆದ್ರೆ ನಾನು ಕಾರ್ಯಕರ್ತ ಬಂಧುಗಳಲ್ಲಿ ಇಷ್ಟೇ ಕೇಳುವಂಥದ್ದು, ಆ ಸೃಷ್ಟಿಕರ್ತ ಬ್ರಹ್ಮ ಹುಟ್ಟಿಸಿದ ಅಪ್ಪ ಅಮ್ಮನೇ ನಮ್ಮನ್ನು ಸಮಾಧಾನ ಮಾಡೋಕ್ಕಾಗಿರಲ್ಲ. ಯಾರೊಬ್ಬ MLAನೋ MPನೋ ಕ್ಯಾಂಡಿಡೇಟೋ ಎಲ್ಲರನ್ನೂ ಸಮಾಧಾನ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮೆಲ್ಲರ ಗುರಿ, ಉದ್ದೇಶ, ಸಂಕಲ್ಪ, ಪ್ರಾರ್ಥನೆ ಅದು ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ಮಾಡಬೇಕು. ಭಾರತೀಯ ಜನತಾ ಪಕ್ಷ ಮುಂದಿನ 50 ವರ್ಷಗಳ ಕಾಲ ಸತತವಾಗಿ ಈ ದೇಶವನ್ನ ಆಳಬೇಕು ಅನ್ನೋ ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲ ಮುನ್ನಡೆಯೋಣ ಅಂತ ಹೇಳ್ತಾ, ನಾನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ, ಬ್ರಿಜೇಶ್ ಶೆಟ್ಟಿ ಅವರಿಗೆ ಆಲ್ the best. ಗೆದ್ದು ಬರ್ತೀರಿ. ನಿಮ್ಮ ಜೊತೆ ಕಾರ್ಯಕರ್ತರು ಇದ್ದಾರೆ, ನಮ್ಮೆಲ್ಲ ನಾಯಕರು ಇದ್ದಾರೆ, ನಳಿನಣ್ಣನು ನಿಮ್ಮ ಜೊತೆ ಇದ್ದಾರೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಗೆದ್ದು ಒಳ್ಳೆ ಕೆಲಸವನ್ನ ಏನು ನಳಿನಣ್ಣ ಮಾಡಿದ್ದಾರೆ, ಆ ಒಳ್ಳೆಯ ಕೆಲಸವನ್ನ ನೀವು ಮುಂದುವರಿಸಿ ಅಂತ ಹೇಳಿ ನಿಮಗೆ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. ಬೋಲೋ ಭಾರತ್ ಮಾತಾ ಕಿ.